ಡಾಲರ್ ಸೊಸೆ ಭಾಗ ಮೂರು. ಮಿನಿಸೋಟಾದಲ್ಲಿ ಚಂದ್ರು ಈಗ ಹೊಂದಿಕೊಂಡಿದ್ದಾನೆ. ಗ್ರೀನ್ ಕಾರ್ಡುಗೂ ಅರ್ಜಿ ಹೋಗಿದೆ. ಲಾಯರು ಹೇಳೋಕಾಗಲ್ಲ, ಬೇಗ ಬಂದ್ರೂ ಬರಬಹುದು, ಇಲ್ಲಾಂದ್ರೆ ವೇಳೆಯಾದರೂ ಆಗಬಹುದು ಎಂದು ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಹೇಳಿದ್ದರು. ಹೀಗಾಗಿ ಅವನದು ಇಬ್ಬಂದಿಯ ಸ್ಥಿತಿಯಾಗಿತ್ತು. ಆದರೆ ಯಾವುದೇ ಕಾರಣಕ್ಕೂ ಈ ದೇಶ ಬಿಟ್ಟು ಭಾರತಕ್ಕೆ ಹೋದರೆ ತಿರುಗಿ ಬರಲು ವೀಸಾ ಇರಲಿಲ್ಲ. ಹೀಗಾಗಿ ಇಲ್ಲಿಗೆ ಬಂದು ಎರಡೂವರೆ ವರ್ಷವಾದರೂ ಚಂದ್ರು ಅಸಹಾಯಕನಾಗಿ ಮನೆಯ ನೆನಪಾದರೂ ಬರದಂತೆ ಇರತೊಡಗಿದ. ಅವನ ಜೊತೆಯಲ್ಲಿ ಕೆಲವರಿಗೆ ಗ್ರೀನ್ ಕಾರ್ಡ್ ಸಿಕ್ಕಿದೆ. ಮದುವೆಗೆಂದು ಒಂದು ಹೊರೆ ಸಾಮಾನು ಹೊತ್ತುಕೊಂಡು ಊರಿಗೆ ಹೋಗಿದ್ದಾರೆ. ಅಲ್ಲಿ ಮೂರು ದಿನಗಳಲ್ಲಿ ಮೂವತ್ತು ಕನ್ಯೆ ನೋಡಿ ನಾಲ್ಕನೇ ದಿನ ಅವರಲ್ಲಿ ಒಬ್ಬಳನ್ನು ಮದುವೆಯಾಗಿದ್ದಾರೆ. ಇನ್ನು ಕೆಲವರು ಹುಡುಗಿಯ ಫೋಟೋ ಅಥವಾ ವಿಡಿಯೋ ನೋಡಿದ್ದಾರೆ. ಪ್ರತ್ಯಕ್ಷವಾಗಿ ಹುಡುಗಿಯನ್ನು ನೋಡದೆ ಹೋಗಿ ಮದುವೆಯಾದವರೂ ಇದ್ದಾರೆ. ಚಂದ್ರುವಿಗೆ ಈಗ ಅಮೆರಿಕೆಯ ಸುಖ ಸಾಧನಗಳಲ್ಲಿ ಮುಂಚಿನಂತೆ ಉತ್ಸಾಹ ಇಲ್ಲ. ಅದು ಸಾಮಾನ್ಯವೆನ್ನುವಂತೆ ಜೀವನ ನಡೆದಿದೆ. ಈಗ ಒಂಟಿತನದ ಅರಿವು ಉಂಟಾಗುತ್ತಿದೆ. ಮದುವೆಯ ವಿಚಾರವೂ ಬರುತ್ತದೆ. ಇಲ್ಲಿಯವರೆಗೆ ಕೆಲಸ, ಅಮೆರಿಕ, ಡಾಲರ್ ಗಳಿಕೆ, ಗ್ರೀನ್ ಕಾರ್ಡು ಹೀಗೆ ಮುಳುಗಿದವನಿಗೆ ಹೊರಗಿನ ಯಾವುದೇ ವಿಚಾರವಿರಲಿಲ್ಲ. ಈಗ ಜೀವನ ಒಂದು ವ್ಯವಸ್ಥಿತ ರೀತಿಯಲ್ಲಿ ನಡೆದಾಗ ವಿವಾಹದ ಯೋಚನೆ ಸಾಮಾನ್ಯವಲ್ಲವೇ? ಅದರೊಂದಿಗೆ ವಿನುತೆಯ ನೆನಪೂ ಬರುವುದು. ವಿನುತೆಯನ್ನು ಆತ ಮನಃಪೂರ್ವಕವಾಗಿ ಮೆಚ್ಚಿದ್ದ. ಅದನ್ನು ಪ್ರೇಮ ಎಂದು ಕರೆಯಲಾಗದು. ಆದರೆ ಮದುವೆ ವಿಚಾರವೇ ಇರದಾಗ ಅವಳನ್ನೂ ಮರೆತಿದ್ದ. ಅವಳ ಮುಂದೆ ಯಾವುದೇ ರೀತಿಯ ಭಾವನೆ ಅವನು ವ್ಯಕ್ತಪಡಿಸಿರಲಿಲ್ಲ. ಅಲ್ಲದೆ ಅವನ ಮೆಚ್ಚುಗೆ ಕೇವಲ ಒಮ್ಮುಖವಾಗಿತ್ತು. ವಿನುತೆ ಈಗ ಏನು ಮಾಡುತ್ತಿರಬಹುದು? ಅವರ ಮನೆಯ ಪರಿಸ್ಥಿತಿ ನೋಡಿದರೆ ಸದ್ಯಕ್ಕೆ ಆಗಿರಲಿಕ್ಕಿಲ್ಲ. ಕೆಲಸ ಮಾಡುತ್ತಿರಬಹುದೇ? ಇರಬಹುದು ಎಂದು ಕೆಲವು ಬಾರಿ ಮನಸ್ಸಿನಲ್ಲೇ ವಿಚಾರ ಮಾಡುತ್ತಿದ್ದ ಚಂದ್ರು. ಕಾಗದ ಬರೆದು ತನ್ನ ಇಚ್ಛೆಯನ್ನು ತೋಡಿಕೊಳ್ಳುವ ಆಸೆ ಒಮ್ಮೆ ಚಂದ್ರುಗೆ ಬಂದಿತು. ಆದರೆ ಅದರೊಂದಿಗೆ ಅಧೈರ್ಯವೂ ಸೇರಿತು. ವಿನುತೆ ಏನು ಅಂದುಕೊಂಡಾಳು? ಆದರೆ ಮತ್ತೆ ಅದರಲ್ಲಿ ಏನು ತಪ್ಪು? ಬರೆಯಬಹುದು ಎನಿಸಿತು. ಕೊನೆಗೆ ಅದೇ ವಿಚಾರ ಗೆದ್ದು ವಿನುತೆಗೆ ಕಾಗದ ಬರೆದ. ವಿನುತಾಗೆ, ನನ್ನ ಕಾಗದ ಕಂಡು ನಿಮಗೆ ಅಚ್ಚರಿಯಾಗಬಹುದು. ಆದರೆ ನೀವು ತಪ್ಪು ತಿಳಿಯಬಾರದು. ನಾನು ಅಮೆರಿಕಾಗೆ ಬಂದು ಎರಡೂವರೆ ವರ್ಷಗಳಾದುವು. ನಿಮಗೆ ಮನಸ್ಸಿದ್ದರೆ, ಏನೂ ಅಭ್ಯಂತರವಿಲ್ಲದಿದ್ದರೆ ನನಗಾಗಿ ನೀವು ಕಾಯುತ್ತೀರಾ? ನನಗೆ ಗ್ರೀನ್ ಕಾರ್ಡ್ ಬಂದಿಲ್ಲ. ಬರಲು ಕೆಲವು ದಿನಗಳ ಸಮಯ ಬೇಕು. ನೀವು ಆಗಲಿ ಎಂದರೆ ನಾನು ಹಿಂದೆ ಬರೆದ ವಿಳಾಸಕ್ಕೆ ಕಾಗದ ಬರೆಯಿರಿ. ನೀವು ಇಲ್ಲವೆಂದರೂ ನನಗೆ ಕೋಪ ಇಲ್ಲ. ಇದು ನಿಮ್ಮ ವೈಯಕ್ತಿಕ ಆಯ್ಕೆ. ಮನೆಯಲ್ಲಿ ಹಿರಿಯರಿಗೆ ನನ್ನ ನಮಸ್ಕಾರಗಳು. ಇಂತಿ ಚಂದ್ರು. ದಿನಗಳು ಉರುಳಿದರೂ ವಿನುತೆಯಿಂದ ಉತ್ತರ ಕಾಗದ ಬರಲೇ ಇಲ್ಲ. ಅದು ಬೇರೆ ಯಾರ ಕೈಯಲ್ಲಿ ಸಿಕ್ಕಿದೆಯೋ ಏನೋ. ತಾನು ಆಮೆ ಅಮೆರಿಕೆಯಲ್ಲಿದ್ದು ನೋಡುವ ದೃಷ್ಟಿ ಬೇರೆ, ಧಾರವಾಡದ ಮಾಳಮಡ್ಡಿಯ ದೃಷ್ಟಿ ಬೇರೆ. ಚಂದ್ರು ತನ್ನ ಅವಿವೇಕತನಕ್ಕೆ ತಾನೇ ಬೈದುಕೊಂಡ. ಕೊನೆಗೊಂದು ದಿನ ಕಾಗದ ಬಂದಿತು. ಆದರೆ ಅದು ಅವನೇ ಬರೆದ ಕಾಗದ. ಆ ವಿಳಾಸದವರು ಅಲ್ಲಿ ಇಲ್ಲ ಎಂದು ರೀಡೈರೆಕ್ಟಾಗಿ ಬಂದಿತು. ಹಾಗಾದರೆ ವಿನುತೆ ಎಲ್ಲಿದ್ದಾಳೆ? ಕಾಗದದ ಜೊತೆ ತನ್ನ ಗುಟ್ಟನ್ನು, ಹೃದಯದ ಆಸೆಯನ್ನೂ ಹರಿದು ಹಾಕಿದ ಚಂದ್ರು. ನಿರಾಶೆ ಅವನನ್ನು ಆವರಿಸಿತು. ವಸಂತವನದಲ್ಲಿ ಕೂಗುವ ಕೋಗಿಲೆಗಾಗಿ ಮಾವಿನ ಮರ ಕೈಚಾಚಿ ಕಾದಿತ್ತು. ಕೋಗಿಲೆ ಬೇರೆ ಗೂಡನ್ನು, ಬೇರೆ ಮರವನ್ನು ಸೇರಿತ್ತು.
ಮನೆಯಲ್ಲಿ ಗೌರಮ್ಮ ನೇರವಾಗಿ ಶಾಮಣ್ಣನವರಿಗೆ ಹೇಳಿದರು, ಬೆಂಗಳೂರಿನಲ್ಲಿ ಮನೆ ಅಂದರೆ ಮಾತು ಬೇರೆ, ಧಾರವಾಡದಾಗಿನ ಮನೆ ಯಾರಿಗೆ ಬೇಕು? ಅದರಿಂದ ನಮಗೇನು ಪ್ರಯೋಜನ? ಇದು ಮೊದಲನೇ ಮದುವೆ ನಮ್ಮ ಮನೇಲಿ. ಅದಕ್ಕೆ ತುಂಬಾ ನೆಂಟರು ಫ್ರೆಂಡ್ಸು ಬರ್ತಾರೆ. ಎಲ್ಲರೂ ಹುಡುಗಿ ತವರು ಮನೆಯವರು ಏನು ಕೊಟ್ಟರು ಅಂತ ಕೇಳ್ತಾರೆ. ನಮ್ಮೂರಲ್ಲಿ ಛತ್ರ ಹಿಡಿದು ಮೂರು ದಿನ ಮದುವೆ ಮಾಡಿಕೊಡ್ಲಿ, ನಮಗೆ ವರದಕ್ಷಿಣೆ ಬೇಡ. ಆದರೆ ಸಾಲಂಕೃತ ಕನ್ಯೆಯಾಗಿ ವಿನುತಾಳಿಗೆ ಕೊಡಲಿ. ಬಂದವರಿಗೆಲ್ಲ ಚೆನ್ನಾಗಿ ಊಟ ಔತಣ ಹಾಕಲಿ, ಒಳ್ಳೆ ಗ್ರ್ಯಾಂಡ್ ರಿಸೆಪ್ಷನ್ ಮಾಡಲಿ. ಗೌರಿ, ಇದರಲ್ಲಿ ನಾವು ತಲೆ ಹಾಕಬಾರದು. ಗಿರೀಶು ವಿನುತಾನೇ ಯೋಚನೆ ಮಾಡಲಿ. ಸ್ವಂತ ಮನೆ ಮಾರಿ ಯಾರದೋ ಕೆಲಸಕ್ಕೆ ಬಾರದ ನೆಂಟರ ಕಡೆಯಿಂದ ಶಬಾಷ್ಗಿರಿ ಪಡೆದರೆ ಏನು ಪ್ರಯೋಜನ? ಇದು ನನ್ನ ಅಭಿಪ್ರಾಯ ಎಂದರು ಶಾಮಣ್ಣ. ಇದನ್ನು ಕೇಳಿದ ಗಿರೀಶ್ ವಿನುತೆಯನ್ನು ಭೇಟಿ ಮಾಡಿ ಅದರ ಬಗ್ಗೆ ನಿರ್ಧರಿಸಬೇಕೆಂದುಕೊಂಡ. ಮದುವೆ ಗೊತ್ತಾಗಿದೆ ಎನ್ನುವ ಸಂತಸಕ್ಕಿಂತ ಮನೆ ಮಾರುವ ವಿಚಾರ ವಿನುತೆಯನ್ನು ಜೀವಂತವಾಗಿ ದಹಿಸುತ್ತಿದೆ. ತನ್ನ ಮನಸ್ಸಿನ ಅಳಲನ್ನು ಯಾರಿಗೆ ಹೇಳಬೇಕು? ಅದು ಮುರಿದ ಮನೆಯಾದರೂ ಹಳೆಯ ಮನೆಯಾದರೂ ಅಳಿದ ತಾಯಿಯ ಗುರುತಾಗಿತ್ತು. ಕೇವಲ ಇದೊಂದೇ ಆಸ್ತಿ ಅವಳದಾಗಿದ್ದದ್ದು. ಅವಳ ಬಾಲ್ಯ ಅಲ್ಲಿ ಕಳೆದಿತ್ತು. ಮಧ್ಯರಾತ್ರಿಯಲ್ಲಿಯೂ ಕೂಡ ಯಾವ ಮರ ಎಲ್ಲಿದೆ ಎಂದು ನಿಖರವಾಗಿ ಹೇಳಬಲ್ಲವಳಾಗಿದ್ದಳು. ಗಿಡ ಮರಗಳ ತಂಪಿನಲ್ಲಿ ಬೆಳೆದ ವಿನುತೆಯ ಮನವು ದುಃಖದಿಂದ ತುಂಬಿದಾಗ ನಿರಸ್ ನಿಸರ್ಗದೊಂದಿಗೆ ಬೆರೆತು ಮತ್ತೆ ಉತ್ಸಾಹವನ್ನು ಪಡೆಯುತ್ತಿದ್ದಳು. ನಿಸರ್ಗವೇ ಅವಳ ಸಂಗಾತಿಯಾಗಿತ್ತು. ಮನೆಯಲ್ಲಿ ಹೊರೆ ಕೆಲಸವಿದ್ದರೂ ಗಿಡಗಳ ಅಡಿಯಲ್ಲಿ ಸಂಗೀತದ ಪ್ರಪಂಚದಲ್ಲಿ ಜಗತ್ತನ್ನೇ ಮರೆತು ಹೋಗುತ್ತಿದ್ದಳು. ಅಂಥ ಮನೆ, ಅಂಥ ತೋಟ ಕೇವಲ ಮೂರು ದಿನಗಳ ವೈಭವಕ್ಕಾಗಿ ಮಾರುವುದು ಅವಳಿಗೆ ಅತ್ಯಂತ ಹಿಂಸೆಯ ವಿಚಾರವಾಗಿತ್ತು. ಮಾರಿ ಬಂದ ಹಣದಿಂದ ಕೊಳ್ಳುವ ಚಿನ್ನ, ಬೆಳ್ಳಿ, ರೇಷ್ಮೆ ಸೀರೆ ಮೈ ಮುಚ್ಚುವುದು ಎಂದು ಅವಳಿಗೆ ಅನಿಸಿತು. ಆದರೆ ಯಾರೂ ಅವಳ ಮನಸ್ಸನ್ನು ಅರ್ಥ ಮಾಡಿಕೊಂಡಿರಲಿಲ್ಲ. ಅಲ್ಲದೆ ಅದು ವ್ಯವ ವ್ಯಾವಹಾರಿಕವೂ ಆಗಿರಲಿಲ್ಲ. ಧಾರವಾಡದ ಮನೆ ಮಾರದ ಹೊರತು ಅವಳ ಮದುವೆ ಸಾಧ್ಯವಿರಲಿಲ್ಲ. ಜೀವನದಲ್ಲಿ ಅವಳಿಗೆ ಎರಡನೇ ಆಯ್ಕೆ ಮದುವೆಯೋ ಮನೆಯೋ? ಯಾವ ಗಂಡಿನ ಮನೆಯವರು ತಾನೇ ಸರಳ ಮದುವೆಗೆ ಒಪ್ಪುತ್ತಾರೆ? ಕಂಬನಿ ತುಂಬಿದ ವಿನುತೆ ಬಸ್ ನಿಂತ ಮೇಲೆ ಇಳಿದಾಗ ಎದುರಿಗೆ ಗಿರೀಶ್ನನ್ನು ಕಂಡಳು. ಕೂಡಲೇ ಅವಳು ಕಣ್ಣೀರನ್ನು ಒರೆಸಿಕೊಂಡಳು. ಆದರೆ ಗಿರೀಶನ ಚುರುಕಾದ ಕಣ್ಣುಗಳು ಅದನ್ನು ಗಮನಿಸಿದ್ದವು. ವಿನುತಾ, ನಿಮ್ಮ ಹತ್ತಿರ ಸ್ವಲ್ಪ ಕೆಲಸ ಇದೆ, ರಜೆ ಹಾಕಿ ಬರ್ತೀರಾ? ವಿನುತಾ ಹ್ಞೂ ಎಂದು ತಲೆ ಆಡಿಸಿದಳು. ಗಿರೀಶನ ಜೊತೆ ನಡೆದರೂ ಮನದಲ್ಲಿ ಏನೋ ಅಳುಕು. ಅವಳು ಎಂದೂ ಒಬ್ಬಳೇ ಈ ತರಹ ಹುಡುಗರ ಜೊತೆ ಹೊರಗೆ ಬಂದಿರಲಿಲ್ಲ. ಆದರೆ ಮನದ ಮೂಲೆಯಲ್ಲಿ ಎಲ್ಲಿಯೋ ಮಿಣುಕು ಆಸೆ, ತನ್ನ ದುಃಖವನ್ನು ಪತಿಯಾಗುವವನಿಗೆ ತಿಳಿಸಿದರೆ ಮನೆ ಮಾರುವುದನ್ನು ತಡೆಯಬಹುದೇನೋ ಏನೋ. ಲಾಲ್ ಬಾಗ್ನಲ್ಲಿ ಬೆಳಗಿನ ವೇಳೆಯಲ್ಲಿ ಕಾಣಸಿಗುವವರು ಎಳೆಯ ಪ್ರೇಮಿಗಳು, ಸೋಮಾರಿಗಳು. ಸಂಪಿಗೆ ಮರದ ಕೆಳಗೆ ಇರುವ ಕಲ್ಲು ಬೆಂಚಿನ ಮೂಲೆಯ ಹತ್ತಿರ ಕುಳಿತುಕೊಳ್ಳುತ್ತಾ ವಿನುತಾ, ಏನು ವಿಷಯ, ಯಾಕೆ ಕರೆದ್ರಿ? ನೋಡಿ, ಧಾರವಾಡದಲ್ಲಿ ನಿಮ್ಮ ಮನೆ ಮಾರಿ ಮದುವೆಯಾಗೋದು ನನಗೆ ಇಷ್ಟವಿಲ್ಲ ಅಂತ ಹೇಳಲಿಕ್ಕೆ ಕರೆದೆ. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಎಂದ.
ಸಾವಿರಾರು ಉತ್ಸಾಹದ ಸೆಲೆಗಳು ಒಂದೇ ಬಾರಿಗೆ ಪುಟಿದಂಥ ಅನುಭವ. ಒಣಗುತ್ತಿರುವ ಬಳ್ಳಿಗೆ ಅಮೃತಚೇತನದ ಆನಂದ. ಗಿರೀಶನೇ ಮುಂದುವರೆದು, ನೋಡಿ, ಈಗಿನ ಕಾಲದಲ್ಲಿ ಒಂದು ಮನೇನ ಕಟ್ಟೋದು ಎಷ್ಟು ಕಷ್ಟ ಅಂತ ನಮಗೆ ಗೊತ್ತಿದೆ. ನಮ್ಮದು ಪುಟ್ಟ ಮನೆ. ಮಹಡಿಯ ಮೇಲೆ ಎರಡು ರೂಮ್ ಕಟ್ಟಿಸಲು ನಮಗೆ ಇಪ್ಪತ್ತು ವರ್ಷವಾದರೂ ಆಗಿಯೇ ಇಲ್ಲ. ಈಗ ನಮ್ಮಣ್ಣ ಚಂದ್ರು ಅಮೆರಿಕಾದಲ್ಲಿ ಇದ್ದಾನೆ. ಪಾಪ ಡಾಲರ್ ಉಳಿಸಿ ನಮಗೆ ಕಳಿಸ್ತಾನೆ. ಅದಕ್ಕೆ ಮೇಲೆ ಮಹಡಿ ಕಟ್ಟಿಸ್ತಾ ಇದ್ದೀವಿ. ಅಷ್ಟಕ್ಕೆ ಎರಡು ಲಕ್ಷ ಖರ್ಚು ಬಂದಿದೆ. ವಿನುತಾ ಆನಂದದಿಂದ ಮೂಕಳಾದಳು. ಮದುವೆಗೆ ಎಲ್ಲ ನೆಂಟರು ಬಂದು ಉಂಡು ಲಾಡು ಚೆನ್ನಾಗಿತ್ತು, ಚಿರೋಟಿ ದಿವ್ನಾಗಿತ್ತು, ಮಜ್ಜಿಗೆ ಹುಳಿ ಪಸಂದಾಗಿತ್ತು ಅಂತಾರೆ. ಆದರೆ ಹೋದ ಮನೆ ಎಂದಾದರೂ ತಿರುಗಿ ಬರುವುದೇ ಎಂದು ಕೇಳಿದ. ನನ್ನ ಮನಸ್ಸಿನಲ್ಲಿಯೂ ಅದೇ ಇತ್ತು. ಆದರೆ ನೀವು ಏನು ಅನ್ನುತ್ತೀರೋ ಅಂತ ಸುಮ್ಮನಿದ್ದೆ ಎಂದು ವಿನುತಾ ಸಂತೋಷದಿಂದ ಹೇಳಿದಳು. ವಿನುತಾ, ನಾವು ಸಿಂಪಲ್ಲಾಗಿ ರಾಯರ ಮಠದಲ್ಲಿ ಮದುವೆ ಆಗೋಣ. ನಾನು ನಿಮಗೆ ಒಂದು ಸೀರೆ, ಒಂದು ತಾಳಿ ಮಾಂಗಲ್ಯ ಇಷ್ಟೇ ಕೊಡುವೆ. ಒಪ್ಪತ್ತು ಊಟ, ಬಂದ ನೆಂಟರೆಲ್ಲ ಮಠಕ್ಕೆ ಬಂದು ಅಲ್ಲಿಂದಲೇ ತಿರುಗಿ ಹೋಗಲಿ. ನನ್ನ ಸಂಬಳ, ಮನೆಯ ಬಾಡಿಗೆ ಎಲ್ಲ ಸೇರಿ ಮೂರುವರೆ ಸಾವಿರ ರೂಪಾಯಿ ಇದೆ. ನಮ್ಮ ತಾಯಿಯ ಎರಡು ಚಿನ್ನದ ಬಳೆಗಳಿವೆ. ಇವಿಷ್ಟೇ ನನ್ನ ಆಸ್ತಿ. ಅದಕ್ಕಿಂತ ದೊಡ್ಡ ಆಸ್ತಿ ನಿಮ್ಮಲ್ಲಿದೆ. ಯಾವುದು? ನಾನು. ಆ ವಿಷಯದಲ್ಲಿ ನನ್ನಷ್ಟು ಸಿರಿವಂತಳು ಈ ಜಗತ್ತಿನಲ್ಲಿ ಯಾರೂ ಇಲ್ಲ, ನಾಚಿ ಹೇಳಿದಳು ವಿನುತೆ. ಗಿರೀಶನ ಮದುವೆ ಗೊತ್ತಾಗಿದೆ. ನನಗೆ ನೀನು ಬರಲೇಬೇಕೆಂದು ಮನಸ್ಸಿದೆ. ನಿನಗೆ ಯಾವಾಗ ಅನುಕೂಲವಾದ ದಿನ ಎಂದು ತಿಳಿಸಿದರೆ ಅದಕ್ಕೆ ಹೊಂದಿಕೊಂಡು ಮುಹೂರ್ತ ಇಟ್ಟುಕೊಳ್ಳುವೆವು. ನೀನು ಹಿರಿಯ ಮಗ, ನ್ಯಾಯವಾಗಿ ನಿನಗೆ ಮೊದಲು ಮದುವೆಯಾಗಬೇಕು. ಆದರೆ ನೀನು ಹೇಳಿದ್ದಕ್ಕೆ ಮದುವೆ ಗೊತ್ತು ಮಾಡಿದ್ದೇನೆ ಹೊರತು ಮದುವೆಯ ದಿನವಲ್ಲ. ಹುಡುಗಿ ನಿಮ್ಮ ತಂದೆಯವರ ಶಾಲೆಯಲ್ಲಿ ಕೆಲಸ ಮಾಡುತ್ತಾಳೆ. ಪೆನ್ಷನ್ ನಂತರ ನಿಮ್ಮ ತಂದೆ ನೀನು ಕಳಿಸಿದ ಹಣದಿಂದ ಮೇಲಿನ ಮಹಡಿಯನ್ನು ಕಟ್ಟಿಸುವ ಉಸ್ತುವಾರಿ ನೋಡುತ್ತಿದ್ದಾರೆ. ಚಂದ್ರು, ನೀನಿಲ್ಲದಿದ್ದರೆ ಈಗ ನಾವು ಹೇಗೆ ಇರುತ್ತಿದ್ದೆವೋ ಅನ್ನುವ ಕಲ್ಪನೆಯೂ ಹೆದರಿಕೆ ತರುತ್ತದೆ. ತಾಯಿಯ ಕಾಗದ ಓದಿ ಚಂದ್ರುವಿಗೆ ಸಂತೋಷ ಆಯಿತು. ತನ್ನ ನಾದಿನಿಯ, ತಮ್ಮನ ಹೆಂಡತಿಯ ಹೆಸರು ತಿಳಿಸಿರಲೇ ಇಲ್ಲ. ಕಾಗದ ಬರೆಯುವುದು ಗಿರೀಶನದಾಗಲಿ ಶಾಮಣ್ಣನದಾಗಲಿ ಸ್ವಭಾವವೇ ಅಲ್ಲ. ಯಾರೋ ಸ್ಕೂಲ್ ಮೇಡಂ ಅಪ್ಪನ ಆಯ್ಕೆ ಇರಬಹುದು ಎಂದು ತಿಳಿದ. ಎಣ್ಣೆ ಬಂದಾಗ ಕಣ್ಣು ಮುಚ್ಚಿಕೊಂಡ ಎಂದಂತೆ ಈಗ ತಮ್ಮನ ಮದುವೆಗೆ ಹೋದರೆ ತನ್ನ ಗ್ರೀನ್ ಕಾರ್ಡ್ ಹೋಗಿ ತನ್ನ ಮದುವೆಯೇ ಆಗಲಿಕ್ಕಿಲ್ಲ. ಈ ಜೀವನಕ್ಕೆ ಹೊಂದಿಕೊಂಡು ಮೂರು ವರ್ಷ ಕಳೆದಿದೆ. ಈಗ ಭಾರತಕ್ಕೆ ಹೋಗಿ ಸಿಕ್ಕಿ ಹಾಕಿಕೊಂಡರೆ ಅಲ್ಲಿಯ ಕಿಷ್ಕಿಂದೆಯ ಮನೆಯಲ್ಲಿ ಇರಬೇಕು. ಎಲ್ಲರೊಂದಿಗೆ ಎಲ್ಲವನ್ನೂ ಶೇರ್ ಮಾಡಿಕೊಳ್ಳಬೇಕು. ಕೆಲಸ ಬೇರೆ ಹುಡುಕಬೇಕು. ಅದರ ಬದಲು ಉಡುಗೊರೆಯಾಗಿ ನೂರು ಡಾಲರ್ ಕಳಿಸಿದರೆ ನಾಲ್ಕು ಸಾವಿರದ ಮೂರು ನೂರು ರೂಪಾಯಿ ಆಗುತ್ತದೆ. ಏನಾದರೂ ಕೊಂಡು ಸಂತೋಷಪಡುತ್ತಾರೆ. ವಿನುತೆ ಈಗ ಎಲ್ಲಿದ್ದಾಳೋ? ಅವಳನ್ನು ಕೈ ಹಿಡಿಯುವವರೇ ಪುಣ್ಯಾತ್ಮ. ದಿನಾಲೂ ಅವಳ ಹಾಡು ಕೇಳಬಹುದು. ಅವಳಂಥ ಹುಡುಗಿಯನ್ನು ಹಗಲಿನಲ್ಲಿಯೇ ದೀಪ ಹಾಕಿ ಹುಡುಕಿದರೂ ಸಿಗುವುದು ಕಷ್ಟ. ಋಣಾನುಬಂಧ ಇರಬೇಕಲ್ಲ, ಅದು ಮದುವೆಯಂಥ ವಿಷಯದಲ್ಲಿ ಎಂದುಕೊಂಡ ಚಂದ್ರು.
ಅತ್ತೆಯ ಮನೆಯಲ್ಲಿ ವಿನುತಾ ಪರಮಸುಖಿ. ಅವಳನ್ನು ಮಗಳಂತೆ ಕಾಣುವ ಮಾವ ತಂದೆಯ ಪ್ರೀತಿಯನ್ನು ನೆನಪಿಸುತ್ತಾರೆ. ಪ್ರೀತಿಯನ್ನು ಎದೆಯಲ್ಲಿ ಇರಿಸಿದಂಥ ಪತಿ ಗಿರೀಶ್. ಅತ್ತೆ ಎಂದೂ ಕುಹಕವಾಗಿ ಮಾತಾಡಿ ಅವಳಿಗೆ ನೋವುಂಟು ಮಾಡಿರಲಿಲ್ಲ. ಆದರೆ ಮಾವನಷ್ಟು ಆತ್ಮೀಯರಾಗಿರಲಿಲ್ಲ. ಅವರು ಮಿತಭಾಷಿ. ಅವರ ಮನದ ಆಳದಲ್ಲಿ ಏನಿದೆ ಎಂದು ತಿಳಿಯುವುದೇ ಕಷ್ಟ. ಅವರ ನಾಲಿಗೆಯೂ ಮನವೂ ಬೇರೆ. ಎಷ್ಟೇ ಪ್ರೀತಿ ತೋರಿಸಿದರೂ ಅದರಲ್ಲಿ ಮಾವನಂತೆ ತುಂಬಿದ ಅಂತಃಕರುಣೆ ಇರಲಿಲ್ಲ. ಕೇವಲ ವ್ಯವಹಾರ ಕರ್ತವ್ಯ ಮಾತ್ರ. ವಿನುತೆಗೆ ಅದು ಗೊತ್ತಿದೆ. ಆದರೆ ಉಳಿದ ಅತ್ತೆಗಿಂತ ವಾಸಿಯಲ್ಲವೇ ಎಂದು ಸಮಾಧಾನ ಹೇಳಿಕೊಳ್ಳುತ್ತಾಳೆ. ಸುರಭಿ ಇನ್ನೂ ಚೆಲ್ಲಾಟದವಳು. ಜೀವನವೇ ತೀರ ಲಘು. ಅವಳಿಗೆ ಸೀರೆ, ಸಿನಿಮಾ, ತಿಂಡಿ, ಚಿನ್ನ ಇಂಥದರಲ್ಲಿಯೇ ಸ್ವರ್ಗ. ಕಾಲೇಜು ಮುಗಿಸಿ ಮನೆಯಲ್ಲಿ ಇದ್ದರೂ ಯಾವುದೇ ಕೆಲಸ ಕಾರ್ಯಕ್ಕೆ ಬರುವುದಿಲ್ಲ. ತಾಯಿಯಂತೂ ಮಗಳಲ್ಲಿ ತಮ್ಮ ಪ್ರಾಣವೇ ಇದೆ ಎಂದು ತಿಳಿದಿದ್ದಾರೆ. ಸುರಭಿ ರಾಜಕುಮಾರಿ. ಅವಳಿಗೆ ಯಾವುದೇ ಕೆಲಸ ಯಾರೂ ಹೇಳಬಾರದು. ಹಾಗೇನಾದರೂ ಹೇಳಿದರೆ ಅಯ್ಯೋ ಇನ್ನೆಷ್ಟು ದಿನ ನಮ್ಮಲ್ಲಿ ಇರ್ತಾಳೆ, ಇರುವಷ್ಟು ದಿನ ಆರಾಮವಾಗಿ ಇರಲಿ ಎನ್ನುತ್ತಾರೆ. ಅದೇ ವಯಸ್ಸಿನ ವಿನುತಾ ಐದು ಗಂಟೆಗೆ ಎದ್ದರೆ ಸುರಭಿ ಏಳುವುದು ಒಂಬತ್ತು ಗಂಟೆಗೆ. ಸದಾಕಾಲವೂ ಟಿವಿ ಇಲ್ಲವೇ ಅಲಂಕಾರ. ಹಾಗೆ ನೋಡಿದರೆ ಮನೆಯಲ್ಲಿ ಯಾವುದೇ ಸಿರಿವಂತಿಕೆಯ ಲಕ್ಷಣಗಳಿಲ್ಲ. ಆದರೂ ವಿನುತಾ ಸುಖಿ. ಪ್ರೇಮ ವಿಶ್ವಾಸವನ್ನು ಯಾವ ಸ್ತ್ರೀ ತನ್ನ ಗಂಡನೊಂದಿಗೆ ಹಂಚಿಕೊಳ್ಳುತ್ತಾಳೋ ಅವಳೇ ಸುಖಿ. ಕೇವಲ ಹಣ, ಆಭರಣ, ಅಧಿಕಾರದಿಂದ ಮಾತ್ರ ಯಾವ ಹೆಂಗಸೂ ಇಂದಿಗೂ ಸುಖಿಯಾಗಿಲ್ಲ. ಅವಳ ಸುಖದಲ್ಲಿ ಒಂದೇ ಒಂದು ಕೊರತೆ, ಗಿರೀಶನಿಗೆ ಸಂಗೀತ ಪ್ರೇಮವಿಲ್ಲ. ಆದರೆ ಉಳಿದದ್ದೆಲ್ಲ ಇರುವುದರಿಂದ ವಿನುತೆ ಏನೂ ಹೇಳುವುದಿಲ್ಲ. ಶಾಮಣ್ಣ ಮಾತ್ರ ಪ್ರತಿದಿನ ಅವಳಿಗೆ ಹಾಡು ಹೇಳಲು ಹೇಳುತ್ತಾರೆ. ಸಂಗೀತ ಪಾಠ ತಗೋ ಎಂದು ಕೂಡ ಹೇಳಿದ್ದಾರೆ. ಹಿಂದೂಸ್ತಾನಿ ಸಂಗೀತ ಪರಂಪರೆಯನ್ನು ಬಲ್ಲ ವಿನುತೆ ಬೆಂಗಳೂರಿನಲ್ಲಿ ಅಂಥ ಗುರುವನ್ನು ಹುಡುಕುವುದು ಕಷ್ಟ ಎಂದು ತಿಳಿದಿದ್ದಾಳೆ. ಅಲ್ಲದೆ ಅವಳ ಸಂಗೀತ ಕೇವಲ ಅವಳ ತೃಪ್ತಿಗ ಆತ್ಮತೃಪ್ತಿಗಾಗಿ. ವಸಂತವನದಲ್ಲಿ ಕೂಗುವ ಕೋಗಿಲೆ ರಾಜನ ಪದವಿಯ ಬಯಸುವುದಿಲ್ಲ. ಇತ್ತೀಚೆಗೆ ಅವಳ ಕೆಲಸವೂ ಸರಕಾರಿಯಾಗಿದೆ. ಹೀಗಾಗಿ ಅವಳ ವರಮಾನವೂ ಚೆನ್ನಾಗಿದೆ. ಧಾರವಾಡದ ಮನೆ ಮಾರದೇ ಇದ್ದಿದ್ದರಿಂದ ಮನವು ಸದಾಕಾಲ ಗಿರೀಶನಿಗೆ ಕೃತಜ್ಞತೆಯಿಂದ ಮೂಕವಾಗಿದೆ. ಗಿರೀಶ್ ಎಂದಿನಂತೆಯೇ ಇದ್ದಾನೆ. ಅವರ ಸಿರಿತನವಿಲ್ಲದ ಜೀವನದಲ್ಲಿ ನೆಮ್ಮದಿಯಿದೆ. ನಾನು ಬಡವಿ, ಆತ ಬಡವ, ಒಲವೇ ನಮ್ಮ ಬದುಕು ಎನ್ನುತ್ತಾಳೆ ವಿನುತೆ. ಶಾಲೆಯಲ್ಲಿ ಶಶಿಕಲಾ ವಿನುತೆಯ ಆಪ್ತ ಗೆಳತಿ. ಇಬ್ಬರೂ ಒಟ್ಟಿಗೆ ಸ್ಕೂಲು ಸೇರಿದ್ದರು. ಶಶಿಯದು ಇನ್ನೂ ಪರ್ಮನೆಂಟ್ ಆಗಿಲ್ಲ. ತಮ್ಮ ಒಳಗಿನ ಸುಖ ದುಃಖ ಹಂಚಿಕೊಳ್ಳುವಂಥ ಗೆಳತಿಯರು. ಅಂದು ಶಶಿ ಸ್ಕೂಲಿಗೆ ಬಂದಾಗ ಮುಖ ಉಲ್ಲಾಸದಿಂದ ಬೀಗುತ್ತಿತ್ತು. ಅದನ್ನು ಬಚ್ಚಿ ಇಡುವ ಪ್ರಯತ್ನವನ್ನು ಮಾಡಲು ಶಶಿ ವಿಫಲವಾಗಿ ಹೆಣಗುತ್ತಿದ್ದಳು. ವಿನುತೆಯೇ, ಶಶಿ, ಏನು ವಿಶೇಷ? ವಿನು, ಈಗ ಬೇಡ, ಲಂಚ್ ಟೈಮ್ಗೆ ವನಿ ಪವಿತ್ರಾಗೆ ಹೋಗೋಣ. ಯಾಕೆ, ಪಾರ್ಟಿ ಇದೆಯೇ? ಶಶಿ ನಸುನಕ್ಕಳು. ಮಧ್ಯಾಹ್ನದ ಲಂಚ್ ಟೈಮ್ನಲ್ಲಿ ಇಬ್ಬರೂ ಪವಿತ್ರ ಹೋಟೆಲಿನ ಮಹಡಿಯ ಮೇಲೆ ಹೋದಾಗ ವಿನುತೆಯೇ, ಶಶಿ, ಕಂಗ್ರಾಟ್ಸ್. ವಿನು, ನಿನಗೆ ಹೇಗೆ ಗೊತ್ತಾಯ್ತೆ? ನಿನ್ನ ಮುಖ ನೋಡಿ. ಹುಡುಗ ಯಾರೇ? ಸುಂದರವಾದ ಶಶಿಯ ಮುಖ ನಾಚಿಕೆಯಿಂದ ಇನ್ನೂ ಕೆಂಪಾಯಿತು. ನಮ್ಮ ತಂದೆಯ ಸ್ನೇಹಿತರ ಮಗ ಶಂಕರ ಅಂತ. ಎಂದು ಮದುವೆ? ಇನ್ನೆರಡು ಮೂರು ತಿಂಗಳಾಗಬಹುದು. ಹಿಂದೆ ಅವರ ತಂದೆ ಬಂದು ಹೋದರು. ಸದ್ಯಕ್ಕೆ ಮುಹೂರ್ತ ಇಲ್ಲ.
ಛತ್ರ ಸಿಕ್ಕ ಮೇಲೆ ಅನ್ನು, ಮುಹೂರ್ತ ಸಿಕ್ಕ ಮೇಲೆ ಅಲ್ಲ. ನಕ್ಕಳು ವಿನುತಾ. ವಿನು, ನಾನು ಕೆಲಸ ಬಿಡಬೇಕಾಗಬಹುದು. ಶಂಕರ ಏನು ಕೆಲಸ ಮಾಡ್ತಾರೆ? ಎಲ್ಲಿದ್ದಾರೆ? ಶಶಿಯ ಮುಖ ಕಂದಿತು. ಶಂಕರ್ ಇರೋದು ಮೈಸೂರಿನಲ್ಲಿ. ಅವರು ಎಂ ಎಸ್ ಸಿನಲ್ಲಿ ನಾಲ್ಕನೇ ರ್ಯಾಂಕು. ಯಾಕೋ ಸರಿಯಾದ ಕೆಲಸ ಸಿಕ್ಕಿಲ್ಲ ಕಣೆ. ಸದ್ಯಕ್ಕೆ ಟೆಂಪರರಿಯಾಗಿ ಟ್ಯುಟೋರಿಯಲ್ನಲ್ಲಿ ಕೆಲಸ ಮಾಡ್ತಾರೆ. ಈಗ ಮದುವೆ ಯಾಕೆ? ಬಹಳ ದಿನಗಳಿಂದ ಸ್ನೇಹ ಇದೆ. ಸ್ನೇಹ ಸಂಬಂಧವಾಗಲಿ ಎನ್ನುವ ಆಸೆ ನಮ್ಮ ತಾಯಿಗೆ. ಅದಕ್ಕೆ ನಮ್ಮ ತಾಯಿ ಕೆಲಸ ಸಿಗಲಿ ಅಂತ ನಿಲ್ಲೋದು ಬೇಡ, ನಿಲ್ಲಿಸೋದು ಬೇಡ ಎಂದರು. ನಾನು ಕೂಡ ಕೆಲಸಕ್ಕೆ ಸೇರಿ ಸಹಾಯ ಮಾಡ್ತೀನಿ, ಅಥವಾ ಇಬ್ಬರೂ ಸೇರಿ ಟ್ಯುಟೋರಿಯಲ್ ತೆಗಿಬಹುದು. ಹೌದು, ಅದೇ ಸರಿ. ಕೆಲಸ ಇವತ್ತಲ್ಲ ನಾಳೆ ಸಿಗುತ್ತೆ. ಸುಮ್ಮನೆ ಮದುವೆ ಯಾಕೆ ಮುಂದೂಡ್ತೀರಿ? ಎಂಗೇಜ್ಮೆಂಟ್ ಯಾವಾಗ? ಅವರ ಮನೇಲಿ ಆ ಪದ್ಧತಿ ಇಲ್ಲ, ಅದಕ್ಕೆ ಒಂದೇ ಬಾರಿ ಮದುವೆ. ವಿನು, ನನಗೆ ಒಂದೊಂದು ಸಾರಿ ಹೆದರಿಕೆ ಆಗುತ್ತೆ. ಮದುವೆಯ ನಂತರ ಹೇಗೆ? ಸರಿ ಹೋಗಬಹುದಲ್ವಾ? ಖಂಡಿತ ಸರಿ ಹೋಗುತ್ತೆ. ನೋಡು, ನನ್ನ ಅನುಭವ ಹೇಳ್ತೀನಿ. ಕಷ್ಟಪಟ್ಟು ಗಂಡ ಹೆಂಡತಿ ದುಡೀರಿ. ಧೈರ್ಯ ತಗೋ ಶಶಿ. ಕ್ರೂರ ವಾಸ್ತವಿಕತೆಯ ಅರಿವಿನಿಂದ ಬೆಳಗಿನಿಂದ ಉತ್ಸಾಹವಾಗಿ ಮಂಜಿನಂತೆ ಮಾಯವಾಗಿತ್ತು. ಪ್ರಜ್ವಲಿಸುವ ಜ್ಯೋತಿಯನ್ನು ಬಿರುಗಾಳಿಯು ನಂದಿಸಲು ಯತ್ನಿಸುತ್ತಿತ್ತು. ಶಶಿ, ನನಗೆ ಎರಡು ತಿಂಗಳು ನೋಟಿಸ್ ಪೀರಿಯಡ್ ಇದೆ, ಅದಕ್ಕೆ ಇಂದೇ ರಾಜೀನಾಮೆ ಕೊಡ್ತೀನಿ ಎನ್ನುತ್ತಾ ಎದ್ದಳು. ಶಶಿ ಈಗ ಸ್ಕೂಲಿಗೆ ಬರುತ್ತಿಲ್ಲ. ವಿನುತೆಗೆ ಒಂಟಿತನದ ಅನುಭವ ಬರುತ್ತದೆ. ಇರಲಿ, ಶಶಿ ಸುಖವಾಗಿದ್ದರೆ ಸಾಕು ಎನಿಸುತ್ತದೆ. ಅವಳ ಮದುವೆಗೆ ಏನು ಉಡುಗೊರೆ ಕೊಡಬೇಕು ಎಂದು ವಿಚಾರ ಮಾಡುವಾಗ ಒಂದು ದಿನ ವಿನುತಾ, ಶಶಿಯ ಮದುವೆ ಮುರಿತು ಗೊತ್ತಿಲ್ವೇ ಎಂದು ಹಿರಿಯ ಮೇಡಂ ಸುಶೀಲಾ ಕೇಳಿದಳು. ಇಲ್ವಲ್ಲ, ನೀನು ಶಶಿ ಒಳ್ಳೆಯ ಗೆಳತಿಯರಲ್ಲವೇ? ನಿನಗೇ ಗೊತ್ತಿಲ್ಲವೇ? ತುಂಬ ಬೇಜಾರು ಮಾಡಿಕೊಂಡಿದ್ದಾಳೆ. ವಿನುತೆಗೆ ಮುಂದಿನದು ಏನೂ ಕೇಳಲಿಲ್ಲ. ಏನಾಗಿದೆ? ಶಂಕರನಿಗೆ ಆಕ್ಸಿಡೆಂಟ್ ಆಯ್ತಾ? ಅವನಿಗೆ ಬೇರೆ ಏನಾದರೂ ಪ್ರೇಮ ಪ್ರಕರಣ ಇತ್ತೇ? ಆದರೆ ಶಶಿಯದೇ ಪ್ರೇಮ ವಿವಾಹವಾಗಿತ್ತು. ಏನೊಂದು ತಿಳಿಯದೆ ವಿನುತಾ ಚಡಪಡಿಸಿದಳು. ಶಾಲೆ ಮುಗಿದ ಕೂಡಲೇ ವಿನುತೆ ಶಶಿಯ ಮನೆಗೆ ಹೋದಳು. ಬಾಗಿಲು ತೆಗೆದ ಕೂಡಲೇ ವಿನುತೆಯನ್ನು ಕಂಡು ಶಶಿ ಬಿಕ್ಕಿ ಬಿಕ್ಕಿ ಅಳಲು ಆರಂಭಿಸಿದಳು. ವಿನುತೆ ಮನೆಯನ್ನು ಸೂಕ್ಷ್ಮವಾಗಿ ನೋಡಿದಾಗ ಮನೆಯಲ್ಲಿ ಮದುವೆಯ ಸಿದ್ಧತೆ ಕಾಣುತ್ತಿತ್ತು. ಮನೆ ಸುಣ್ಣ ಬಣ್ಣದಿಂದ ಅಲಂಕೃತವಾಗಿತ್ತು. ಕೋಣೆಯ ಮೂಲೆಯಲ್ಲಿ ಅಕ್ಕಿಯ ಮೂಟೆಗಳು ಕಾಣುತ್ತಿದ್ದವು. ಶಶಿಯ ತಾಯಿ ವಿನುತೆಯನ್ನು ನೋಡಿ, ವಿನುತಾ, ನೀನೇ ಹೇಳು, ಶಶಿ ಅತಿ ಮಾಡ್ತಾಳೆ. ಆ ಮನೆ ಋಣಾನುಬಂಧ ಬೇಕು, ನಮ್ಮ ಅದೃಷ್ಟ ಇರಬೇಕು. ಇವಳು ಎರಡು ದಿನದಿಂದ ಅನ್ನ ಮುಟ್ಟಿಲ್ಲ ಎಂದು ಬೇಜಾರು ಮಾಡಿಕೊಂಡವರು, ವೇದಾಂತದ ಒಣ ಮಾತುಗಳಿಗೆ ಬೆಲೆ ಇಲ್ಲ, ಬರಡು ಹಸುವಿನ ಕೆಚ್ಚಲು ಹಿಡಿದಂಥದ್ದು. ಶಶಿಯೇ, ಇಲ್ಲಿ ಬೇಡ ವಿನು, ಮೇಲೆ ಬಾ ಎಂದು ಮಹಡಿಗೆ ಕರೆದೊಯ್ದಳು. ಬಿಸಿಲು ಮಾಳಿಗೆ ಮೇಲೆ ಹಿತವಾದ ಮಂದವಾದ ಗಾಳಿ ಬೀಸುತ್ತಿತ್ತು. ಬೆಂಗಳೂರಿನ ದೀಪಗಳೆಲ್ಲ ಕಾಣುತ್ತಿದ್ದವು. ಚಾಪೆಯ ಮೇಲೆ ಕೂರುತ್ತಾ ವಿನುತೆ, ಶಶಿ, ಶಂಕರರಿಗೆ ಆರೋಗ್ಯ ಸರಿಯಾಗಿದೆ ತಾನೇ? ದುಃಖದ ಕಣ್ಣೀರು ಮಾಯವಾಗಿ ಕೋಪದ ಕಾರ್ಮೋಡ ಮೂಡಿತು ಶಶಿಯ ಮುಖದ ಮೇಲೆ. ಅವನಿಗೇನಾಗಿದೆ ದಾಡಿ, ಗುಂಡುಕಲ್ಲಿನಂತಿದ್ದಾನೆ. ಅವನಿಂದ ನಮಗೆಲ್ಲ ಅಪಮಾನವಾಗಿದೆ. ನನಗಂತೂ ಜೀವನವೇ ಬೇಸರವಾಗಿದೆ. ನಂಬಿಕೆಗೆ ಅನರ್ಹ ವ್ಯಕ್ತಿ.
ಒಗಟಿನಲ್ಲಿ ಹೇಳಬೇಡವೇ, ಏನಾಯಿತು ಅಂತ ಸರಿಯಾಗಿ ಹೇಳು. ಯಾಕೆ ಮದುವೆ ಮುರೀತು? ಅವನು ತನ್ನನ್ನು ತಾನು ಮಾರಿಕೊಂಡ. ನಮ್ಮ ಜನ ಅಮೆರಿಕದಲ್ಲಿ ಸೆಟ್ಲಾಗಿದ್ದಾರಂತೆ. ಅವರು ತಮ್ಮ ಇಪ್ಪತ್ತು ವರ್ಷದ ಮಗಳನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾರಂತೆ. ನಮ್ಮ ಹುಡುಗಿಯನ್ನು ಯಾರು ಮದುವೆ ಆಗ್ತಾರೋ ಅವರಿಗೆ ಅಮೆರಿಕಕ್ಕೆ ಕರೆದುಕೊಂಡು ಹೋಗ್ತೀವಿ ಅಂತ ಪೇಪರ್ನಲ್ಲಿ ಜಾಹೀರಾತು ಹಾಕಿಸಿದ್ದರಂತೆ. ಏನು, ಶಂಕರನೂ ಹೋದನೇ? ಇವನೊಬ್ಬನೇ ಅಲ್ಲವಂತೆ, ಹೀಗೆ ಅನೇಕರು ಅಪ್ಲೈ ಮಾಡಿದ್ದರಂತೆ. ವೈದ್ಯರು, ಸಿ ಎಗಳು, ಇಂಜಿನಿಯರು. ಇವನು ತಮಾಷೆಗೆ ಹೇಗಿರುತ್ತೆ ಅಂತ ಅಪ್ಲೈ ಮಾಡಿದ್ದನಂತೆ. ಕೊನೆಗೆ ಆ ಹುಡುಗಿ ಇವನನ್ನೇ ಸೆಲೆಕ್ಟ್ ಮಾಡಿದಳಂತೆ. ಇದೇನೇ ಕೆಲಸದ ಇಂಟರ್ವ್ಯೂ ತರಹ ಇದೆ. ಮುಂದೆ ಕೇಳು. ಇವನು ತನ್ನ ಇಡೀ ಜೀವಮಾನ ತೆಯ್ದರೂ ನಾನು ಅಮೆರಿಕಕ್ಕೆ ಹೋಗೋಕ್ಕಾಗೋಲ್ಲ, ನನ್ನಂಥವರಿಗೆ ಇದೊಂದು ಒಳ್ಳೆಯ ಅವಕಾಶ, ದಯವಿಟ್ಟು ಕ್ಷಮಿಸು ಅಂತ ಕಾಗದ ಬರೆದಿದ್ದಾನೆ. ನೀನು ಹೋಗಿ ಕುತ್ತಿಗೆ ಹಿಡಿಬೇಕಿತ್ತು. ಅವನ ಕಾರ್ಯ ಕಾಗದ ನೋಡಿ ನನಗೆ ಹೇಸಿಗೆ ಆಯಿತು. ಇಷ್ಟು ವರ್ಷದ ಸ್ನೇಹ, ಸಂಬಂಧ, ಪ್ರೀತಿಗಿಂತ ಗ್ರೀನ್ ಕಾರ್ಡು, ಡಾಲರು ಮುಖ್ಯ ಅಂತ ಆ ಹುಡುಗಿ ಕಾಲು ನೆಕ್ಕುತ್ತಾ ಹೊರಟಿದ್ದಾನಲ್ಲ ಶಂಕರ್. ಅವರ ಅಪ್ಪ ಅಮ್ಮ ಸುಮ್ಮನಿದ್ರೆ? ನಮ್ಮ ತಂದೆ ಹೋಗಿ ಇದ್ಯಾವೂರು ನ್ಯಾಯ ಅಂತ ಕೇಳಿದ್ರೆ, ನೋಡಿ ಅವನಿಗೆ ಅಲ್ಲಿ ಒಳ್ಳೆಯ ಭವಿಷ್ಯ ಇದೆ, ಅದನ್ನು ನಾವು ಯಾಕೆ ಬೇಡ ಅನ್ಬೇಕು? ಇಲ್ದಿ ಇಲ್ಲಿದ್ರೆ ನಮ್ಮಂತೆ ಅವನಿಗೂ ದರಿದ್ರವೇ. ಇಡೀ ಜೀವಮಾನ ದುಡಿದ್ರೂ ಒಂದು ಮನೆ ಕಟ್ಟೋಕೆ ಆಗೋಲ್ಲ, ನಮ್ಮ ಹೆಣ್ಮಕ್ಳುಗಳ ಮದುವೆ ಸಾಲ ತೀರಿಸೋಕೆ ಆಗೋಲ್ಲ, ಹೋಗು ಅಂತ ನಾವೇ ಹೇಳಿದ್ವಿ ಅಂತಾರೆ. ನೀನು ಬೇರೆ ಕೆಲಸ ಬಿಟ್ಟಿದ್ದೀಯಾ? ಹೌದು. ಅದಕ್ಕೆ ಶಂಕರ ಪರಿಹಾರನೂ ಹೇಳಿದ್ದಾನೆ. ಶಶಿ ಮದುವೆ ಅರ್ಜಿ ಅರ್ಧ ಖರ್ಚು ನಾನು ಅಮೆರಿಕೆಗೆ ಹೋದ ಮೇಲೆ ಡಾಲರ್ನಲ್ಲಿ ಕಳಿಸ್ತೀನಿ ಅಂತ. ಡಾಲರೇ ದೇವರು ಇದ್ದಂತೆ ಇದೆ. ಯಾವ ದೇವರೋ ದೆವ್ವನೋ ಮೋಹಿನಿಯೋ ತಿಳಿಯದು. ಆದರೆ ನನ್ನ ಜೀವನ ನಗೆಪಾಟಲು ಆಯ್ತಲ್ಲ. ಮದುವೆ ಮುರಿದಿದ್ದಕ್ಕೆ ಜನ ಈ ಹುಡುಗಿ ಹತ್ತಿರ ಏನೋ ದೋಷವಿದೆ, ಗೊತ್ತಾದ ಮದುವೆ ಮುರೀತಲ್ಲ ಅಂತಾರೆ. ನಾನೇನು ಮಾಡಲಿ? ಅದಕ್ಕಿಂತ ಹೆಚ್ಚಾಗಿ ಶಂಕರನೇ ನನ್ನ ಗಂಡ ಅಂತ ಇಷ್ಟು ವರ್ಷ ಹೃದಯದಲ್ಲಿ ಭಾವನೆ ಬೆಳೆದಿದೆ. ಅದನ್ನು ಹೇಗೆ ಒಂದು ದಿನದಲ್ಲಿ ಕಿತ್ತು ಹಾಕಲಿ? ಶಂಕರ ಈ ಅಮೆರಿಕೆಯ ಮೋಹದಿಂದ, ಈ ಡಾಲರ್ ಆಸೆಯಿಂದ ನನ್ನನ್ನು ಕೊಂದುಬಿಟ್ಟ. ಶಶಿಯ ದುಃಖವು ಭೋರ್ಗರೆಯುವ ಪ್ರಪಾತದಂತೆ ನಿರಾತಂಕವಾಗಿ ಹರಿಯುತ್ತಿತ್ತು. ವಿನುತೆ ಅಸಹಾಯಕಳಾಗಿ ಶಶಿಯನ್ನೇ ನೋಡುತ್ತಿದ್ದಳು. ಅಂದು ಚಂದ್ರು ತುಂಬ ಆನಂದದಿಂದ ಇದ್ದ. ಅವನಿಗೆ ಪ್ರಮೋಷನ್ ಸಿಕ್ಕಿತ್ತು. ಅಮೆರಿಕಕ್ಕೆ ಲ್ಯಾಂಡ್ ಆಫ್ ಆಪರ್ಚು ಅಪಾರ್ಚುನಿಟೀಸ್ ಎನ್ನುವುದು ಸುಳ್ಳಲ್ಲ. ನೀವು ಯಾರೇ ಇರಲಿ, ನಿಮ್ಮಲ್ಲಿ ಯೋಗ್ಯತೆ ಇದ್ದರೆ, ಪ್ರತಿಭೆ ಇದ್ದರೆ ಯಶಸ್ಸಿನ ಏಣಿಯನ್ನು ಸರಸರನೆ ಏರುತ್ತೀರಿ. ಇದರಲ್ಲಿ ಭಾರತದಂತೆ ಜಾತಿ, ಕುಲ, ಸೀನಿಯಾರಿಟಿ, ಭಾಷೆ, ರಾಜಕೀಯ ಯಾವುದೂ ಇಲ್ಲ. ಉತ್ತಮ ಕೆಲಸ ಮಾಡಿದರೆ ಕೂಡಲೇ ಬಡ್ತಿ, ಕೆಲಸ ಸರಿಯಾಗಿ ಮಾಡದಿದ್ದರೆ ಮನೆಗೆ ಹೋಗಲು ಅಪ್ಪಣೆ ಚೀಟಿ. ಚಂದ್ರುವಿನ ಸಂತೋಷಕ್ಕೆ ಇನ್ನೊಂದು ಕಾರಣ, ಇಂದು ಅವನಿಗೆ ಗ್ರೀನ್ ಕಾರ್ಡ್ ಕೂಡ ಬಂದಿದೆ.
ಅವನಿಗೆ ತನ್ನ ಜೀವನ ಸಫಲ ಎನಿಸಿತು. ಅಲ್ಲಿ ಬಡತನದಲ್ಲಿ ಬೆಳೆದು ಸಿರಿಯ ಸೊಬಗನ್ನೇ ಕಾಣದೆ ಮೇಷ್ಟ್ರು ಮಗ ಇಂದು ಹಿರಿಯ ಅಧಿಕಾರಿ, ಅಧಿಕೃತ ಅಮೆರಿಕಾ ನಿವಾಸಿ. ಅವನ ಸಾಧನೆಯ ಗುಂಪಿನಲ್ಲಿ ಇದೊಂದು ಹೊಸ ಹೂವು. ಇನ್ನು ಅವನು ಭಾರತಕ್ಕೆ ರಾಜಾರೋಷವಾಗಿ ಹೋಗಬಹುದು, ತನ್ನವರನ್ನೆಲ್ಲ ಕಾಣಬಹುದು. ಮನೆಗೆ ಬಂದಾಗ ದಪ್ಪವಾದ ಲಕೋಟೆ ಅವನಿಗಾಗಿ ಕಾಯುತ್ತಿತ್ತು. ಅಂದರೆ ಅದರಲ್ಲಿ ಬಹಳ ಕಾಗದ, ಸುದ್ದಿಗಳಿರಬಹುದು. ಸುರಭಿಯ ಬೇಡಿಕೆಯ ಕಾಗದವೂ ಇರಬಹುದು. ತನ್ನ ಕಾಫಿ ಮೆಷೀನಿನಿಂದ ಕಾಫಿ ಮಾಡಿಕೊಂಡು ನಿಧಾನವಾಗಿ ಹೀರುತ್ತಾ ಲಕೋಟೆ ಒಡೆದನು. ಗಿರೀಶನ ಕಾಗದದ ಜೊತೆಗೆ ಹಲವಾರು ಫೋಟೋ ಸುತ್ತಿದ್ದಿತು. ಪ್ರಿಯ ಚಂದ್ರು, ನೀನು ನಮ್ಮ ಮದುವೆಗೆ ಬಂದಿದ್ದರೆ ಚೆನ್ನಾಗಿತ್ತು. ಮದುವೆ ಸರಳವಾಗಿ ನಡೆಯಿತು. ನಮ್ಮಿಬ್ಬರಿಗೂ ಆಡಂಬರದ ಮದುವೆ ಬೇಕಿರಲಿಲ್ಲ. ನಮ್ಮ ಮದುವೆಯ ಫೋಟೋ ಕಳಿಸಿದ್ದೇನೆ. ವಿನುತೆಗೆ ನಿನ್ನ ಪರಿಚಯವಿದೆಯಂತೆ. ತನ್ನ ನಮಸ್ಕಾರಗಳನ್ನು ನಿನಗೆ ತಿಳಿಸಿದ್ದಾಳೆ. ಗಿರೀಶ್. ಚಂದ್ರು ಫೋಟೋ ನೋಡಿ ದಿಗ್ಭ್ರಮೆಗೊಂಡ. ಅವನ ಕನಸಿನ ಕನ್ಯೆ, ಸದಾ ಚೇತೋಹಾರಿಯಾದ ವಿನುತೆ ತನ್ನ ತಮ್ಮನ ಪತ್ನಿಯಾಗಿದ್ದಳು. ಮದುವೆಯ ಕಾರ್ಡಿನಲ್ಲಿ ವಿನುತಾ ಎಂದು ನೋಡಿದಾಗ ಯಾವ ವಿನುತೆಯೋ ಏನೋ ಅಂತ ಅಂದುಕೊಂಡಿದ್ದ. ಆದರೆ ಅವನ ವಿನುತೆಯೇ ಈ ವಿನುತೆ ಎಂದು ಗೊತ್ತಿರಲಿಲ್ಲ. ಅವನ ಊಹೆಗೂ ಮೀರಿದ ಕಲ್ಪನೆ ಈಗ ನಿಜವಾಗಿತ್ತು. ಎಲ್ಲಿಯ ಧಾರವಾಡದ ವಸಂತಲಕ್ಷ್ಮಿ ವಿನುತೆ, ಎಲ್ಲಿನ ಜಯನಗರದ ಸ್ಕೂಲಿನ ಮೇಡಂ ವಿನುತೆ, ಎಲ್ಲಿಂದ ಎಲ್ಲಿಗೆ ಸಂಬಂಧ? ಚಂದ್ರುವಿಗೆ ಶಾಕ್ ಆಯಿತು. ಅವನ ಪ್ರೇಮ ಒಮ್ಮುಖವಾಗಿತ್ತು. ಆದರೆ ಈ ಪ್ರೇಮ ರಹಸ್ಯವಾಗಿತ್ತು. ವಿನುತೆ ಬೇರೆ ಯಾರನ್ನೂ ಮದುವೆಯಾಗಿರಲಿಲ್ಲ. ತನ್ನ ತಮ್ಮನನ್ನೇ ಮದುವೆಯಾಗಿದ್ದಾಳೆ. ತಮ್ಮ ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ. ಚಂದ್ರು ನಿರಾಶೆಯಿಂದ ಕುಸಿದು ಹೋದ. ಬೆಳಗಿನಿಂದಲೂ ಇದ್ದ ಉತ್ಸಾಹ, ಉಲ್ಲಾಸ ಈಗ ಆವಿಯಾಗಿ ಮೇಲೆ ಹೋಯಿತು. ಒಂದೇ ಒಂದು ಕ್ಷಣ ಈ ಗ್ರೀನ್ ಕಾರ್ಡ್ ಮೋಹ ಇರದಿದ್ದರೆ ಭಾರತಕ್ಕೆ ಹೋಗಿ ವಿನುತೆಯನ್ನು ಮದುವೆಯಾಗಬಹುದಾಗಿತ್ತು ಎನಿಸಿತು. ವಿನುತೆ ಸರಳವಾದ, ಆದರೆ ವಧುವಿನ ವೇಷದಲ್ಲಿ ಸುಂದರವಾಗಿ ಕಾಣುತ್ತಿದ್ದಳು. ಅವಳ ಮುಖದ ಮೇಲಿನ ಮಂದಹಾಸ ಸಾವಿರಾರು ವಜ್ರದ ಹೊಳಪಿಗಿಂತ ತೀಕ್ಷ್ಣವಾಗಿತ್ತು. ತೃಪ್ತಿ ಅವಳ ಮುಖದ ಮೇಲೆ ಕಾಣುತ್ತಿತ್ತು. ಕೇವಲ ರೂಪು ಒಂದೇ ಅಲ್ಲ, ಅವಳ ಸರಳ ಸುಸ್ವಭಾವ, ಸ್ನೇಹ, ಮಧುರ ಕಂಠ, ಅಂತಃಕರಣ ಎಲ್ಲ ರೀತಿಯಿಂದಲೂ ಅವಳನ್ನು ಯಾವುದೇ ಪುರುಷ ಬಯಸುವಂಥ ಉತ್ತಮ ಹೆಂಗಸಾಗಿದ್ದಳು. ಪ್ರತಿ ಅತ್ತೆ ಬೇಡಿ ಬಯಸುವ ಸೊಸೆ ಅವಳು. ಎಂಥ ಅತ್ತೆಯನ್ನೂ ಸೇವಿಸಬಲ್ಲಳು. ಇಲ್ಲವಾದರೆ ಬಲತಾಯಿ ರಾಮಕ್ಕನ ಹಿಂಸೆಯನ್ನು ನಸುನಗುತ್ತಾ ಸಹಿಸಿ ತಂಗಾಳಿಗೆ ತನ್ನ ಮುಖವನ್ನು ಒಡ್ಡಿ ಮನದಲ್ಲಿ ತುಂಬಿದ್ದ ಬೇಸರವನ್ನು ಒಂದೆರಡು ಕಣ್ಣೀರಿನಲ್ಲಿ ಮುಗಿಸಿ ಮತ್ತೆ ಚಿಕ್ಕವ್ವ ಎನ್ನುತ್ತಾ ಕೆಲಸದಲ್ಲಿ ಮಗ್ನಳಾಗುವುದನ್ನು ಚಂದ್ರು ಅನೇಕ ವೇಳೆ ಮಹಡಿಯ ಮೇಲಿಂದ ನೋಡಲಿಲ್ಲವೇ? ಅವಳ ಈ ಗುಣವೇ ಅವನನ್ನು ಆಕರ್ಷಿಸಿತೆ? ಇನ್ನು ಚಂದ್ರು ತಾಯಿ ತಂದೆಯರ ಬಗ್ಗೆ ಯೋಚಿಸುವ ಕಾರಣವಿಲ್ಲ. ವಿನುತೆ ಮಗಳಿಗಿಂತ ಹೆಚ್ಚು ವಿಶ್ವಾಸಿಯಾಗಿ ಮನೆ ನೋಡಿಕೊಳ್ಳುತ್ತಾಳೆ. ಚಂದ್ರುವಿಗೆ ಮತ್ತೆ ಒಂದು ನಿಮಿಷ ಗಿರೀಶನ ಮೇಲೆ ಅಸೂಯೆಯಾಯಿತು. ಗಿರೀಶ್ ಚಂದ್ರುವಿನಂತೆ ಸುಂದರನಲ್ಲ, ಒಳ್ಳೆಯ ಕೆಲಸದಲ್ಲಿಯೂ ಇಲ್ಲ, ರಸಿಕನೂ ಅಲ್ಲ, ಮಾತುಗಾರನೂ ಅಲ್ಲ. ಆದರೆ ರತ್ನದಂತಹ ಪತ್ನಿಯನ್ನು ಪಡೆದನಲ್ಲ. ತಮ್ಮನಾದರೂ ಬೇರೆ ಪುರುಷನಲ್ಲವೇ?
ಮಾತ್ಸರ್ಯವೆನ್ನುವುದು ಮಾನವನ ಮೂಲ ಗುಣ ಅಲ್ಲವೇ? ಅದು ಸಹಜ ಪ್ರವೃತ್ತಿಯೂ ಹೌದು. ಚಂದ್ರು ಮನದಲ್ಲಿ ಅವನ ಕಾಗದ ತಿರುಗಿ ಬಂದಿದ್ದು ಒಳ್ಳೆಯದಾಯಿತು. ಅಕಸ್ಮಾತ್ ಅದು ವಿನುತೆಯ ಮದುವೆ ಗೊತ್ತಾದ ಮೇಲೆ ಅವಳ ಕೈ ಸೇರಿದ್ದರೆ? ಅಥವಾ ಮದುವೆಯ ನಂತರ ಕೈ ಸೇರಿದ್ದರೆ ಎಂಥ ಅನಾಹುತವಾಗುತ್ತಿತ್ತು. ದಡ್ಡ ಕಾವಲುಗಾರ ಪೋಸ್ಟ್ಮನ್ಗೆ ವಿಳಾಸ ಕೊಡದೆ ಉಪಕಾರ ಮಾಡಿದ್ದ. ಸಂಸಾರದಲ್ಲಿ ಏಳುತ್ತಿದ್ದ ಬಿರುಗಾಳಿಯನ್ನು ನಾಶ ಮಾಡಿದ್ದ. ಚಂದ್ರುವಿನ ತಲೆಯಲ್ಲಿ ನೂರಾರು ತಾಕಲಾಟ, ಗದ್ದಲ, ತಿಳಿಯದ ನೂರಾರು ಭಾವನೆಗಳ ಮಿಶ್ರಣ. ಚಂದ್ರುವಿಗೆ ಮೊದಲಿನ ಸ್ಥಿತಿಗೆ ಬರಲು ಎರಡು ದಿನಗಳೇ ಹಿಡಿದವು. ಮದುವೆಯಾಗುವ ಮುನ್ನ ಗಿರೀಶನ ಅಣ್ಣ ಅಮೆರಿಕದಲ್ಲಿರುವುದು ಗೊತ್ತಿದ್ದರೂ ಚಂದ್ರುನೇ ಅವರ ಅಣ್ಣ ಎಂದು ತಿಳಿದಿರಲಿಲ್ಲ. ಮದುವೆಯಾಗಿ ಬಂದ ಮೇಲೆ ಚಂದ್ರನ ಫೋಟೋ ನೋಡಿದ ಮೇಲೆ ವಿನುತೆಗೆ ಅಚ್ಚರಿಯಾಯಿತು. ಮೊದಲು ಬಾಡಿಗೆದಾರ ಸಭ್ಯ ತರುಣನಾಗಿದ್ದ. ಅವಳ ಗಾಯನವನ್ನು ಮೆಚ್ಚಿ ಬಾಯಿಬಿಟ್ಟು ಹೇಳಲು ಸಂಕೋಚವಾದರೂ ಕಣ್ಣಿನಿಂದ ತೋರಿಸುತ್ತಿದ್ದ. ಅವಳು ಹಾಡುವಾಗ ಅವನು ಕೇಳಿಯೇ ಕೇಳುತ್ತಾನೆ ಎಂದು ಅವಳಿಗೂ ಗೊತ್ತಿತ್ತು. ಈಗ ತನ್ನ ಭಾವನಾಗಿದ್ದಾನೆ. ಇಷ್ಟು ಬಿಟ್ಟು ಅವಳಿಗೆ ಅವನ ಬಗ್ಗೆ ಬೇರೆ ಯಾವುದೇ ಭಾವನೆಗಳಿರಲಿಲ್ಲ. ಆದ್ದರಿಂದ ಮದುವೆಯಾದ ಮೇಲೆ ಅವಳು ಚಂದ್ರುವಿಗೆ ಕಾಗದವೂ ಬರೆದಿರಲಿಲ್ಲ. ಚಂದ್ರು ಇಂದು ತಾಯಿನಾಡಿಗೆ ತಿರುಗಿ ಬರುವವನಿದ್ದಾನೆ. ಮೂರುವರೆ ವರ್ಷದ ನಂತರ. ಸಂಭ್ರಮದ ವಾತಾವರಣ ಮನೆಯಲ್ಲಿ ತುಂಬಿದೆ. ಏರ್ಪೋರ್ಟಿಗೆ ಹೋಗಲು ಗೌರಮ್ಮ, ಸುರಭಿ, ಗಿರೀಶ್ ತಯಾರಾದರು. ಶಾಮಣ್ಣ ಮಾತ್ರ ಊರಿಗೆ ಬಂದವನು ಮನೆಗೆ ಬಾರದೇ ಇರುವನೇ ಎಂದು ಹೋಗಲಿಲ್ಲ. ಅತ್ತೆಯ ಉತ್ಸಾಹವನ್ನು ನೋಡಿದ ವಿನುತೆ, ಅಮ್ಮ ನೀವು ಎಲ್ಲರೂ ಹೋಗಿ, ಭಾವನಿಗೆ ಅಡುಗೆ ಯಾವುದು ಇಷ್ಟ ಅಂತ ಹೇಳಿ, ನೀವು ಬರೋದರಲ್ಲಿ ಎಲ್ಲ ರೆಡಿ ಮಾಡ್ತೀನಿ ಎಂದು ಹೇಳಿದಳು. ಗೌರಮ್ಮ, ಟೊಮೆಟೊ ತಿಳಿಸಾರು, ಆಂಬೊಡೆ, ರಾಯ್ತ, ಕೂಟು ಚಂದ್ರುಗೆ ತುಂಬ ಇಷ್ಟ ಎಂದರು. ಓರಣವಾಗಿ ತಲೆ ಬಾಚಿಕೊಂಡು ಒಳ್ಳೆಯ ಸೀರೆ ಉಟ್ಟುಕೊಂಡು ಏರ್ಪೋರ್ಟಿಗೆ ಹೊರಟರು. ವಿನುತೆಯ ಕೆಲಸ, ವಿಧೇಯತೆ ಅವರಿಗೆ ಬಹಳ ಇಷ್ಟ. ಚಂದ್ರುಗೆ ಇಂಥ ಹುಡುಗಿ ಸಿಕ್ಕರೆ ಸಾಕು ಎನಿಸಿತು ಅವರಿಗೆ. ವಿಮಾನದಿಂದ ಇಳಿದು ಬರುತ್ತಿರುವ ಮಗನನ್ನು ನೋಡಿ ಬಿಸಿಲಿನ ಬೇಗೆ ಮರೆತು ಆನಂದದಿಂದ ಭಾವನೆಯಿಂದ ಕಣ್ಣು ಮಂಜ ಮಂಜಾದವು. ಇವರಂತೆ ಈ ವಿದೇಶಿ ಭಾರತೀಯರನ್ನು ಸ್ವಾಗತಿಸಲು ಅನೇಕ ಅಕ್ಕರೆಯ ತಾಯಿ, ತಂದೆ, ಮಡದಿ, ಅಕ್ಕ ತಂಗಿಯರು ಬಂದಿದ್ದರು. ಚಂದ್ರು ಮೈಕೈ ತುಂಬಿಕೊಂಡಂತೆ, ಇನ್ನೂ ಬಣ್ಣ ತಿಳಿಯಾದಂತೆ ತಾಯಿಗೆ ಅನಿಸಿತು. ಭಾರವಾದ ಎರಡು ಸೂಟ್ಕೇಸ್ ಟ್ಯಾಕ್ಸಿಯಿಂದ ಗಿರೀಶ್ ಇಳಿಸುತ್ತಿದ್ದಂತೆ ಚಂದ್ರು ಒಳಗೆ ಬಂದು ತಂದೆಯ ಕಾಲಿಗೆ ನಮಸ್ಕರಿಸಿದ. ಬಾಗಿಲ ಬಳಿ ನಿಂತ ವಿನುತೆಯನ್ನು ನೋಡಿ, ನೆನಪಿದೆಯೇ, ಹೇಗಿದ್ದೀರಾ ಎಂದ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ? ಅರೆ, ಏನಿದು, ನೀವು ನಮ್ಮ ಭಾಷೆ ಮಾತಾಡ್ತೀರಾ? ನಿಮ್ಮ ಮನೆಗೆ ಸೇರಿಲ್ಲವೇ? ನಿಮ್ಮ ಹತ್ತಿರಾನೇ ಬೆಂಗಳೂರು ಭಾಷೆ ನಾನು ಧಾರವಾಡದಲ್ಲಿ ಕಲ್ತಿರಲಿಲ್ಲವೇ? ಒಂದು ಕ್ಷಣ ಧಾರವಾಡದ ನೆನಪು ಬಂದು ಮನ ಮಂಕಾದರೂ ಮತ್ತೆ ಝಾಡಿಸಿಕೊಂಡು ತನ್ನ ತಮ್ಮನ ಹೆಂಡತಿಯಲ್ಲವೇ ಎಂದುಕೊಂಡ. ಹಿಂದಿಗಿಂತಲೂ ವಿನುತಾ ಈಗ ಚೆಲುವಾಗಿ ಕಾಣುತ್ತಿದ್ದಳು. ಆಗ ಬಾಲಿಶ ಕಳೆಯಿತ್ತು, ಈಗ ಸುಂದರವಾಗಿ ಅರಳಿದ ಹೂವಿನಂತೆ. ಆಗ ಅವಳಿಗೆ ಮನಸ್ಸಿಗೆ ನೆಮ್ಮದಿ, ಸುಖ, ಶಾಂತಿ ಇರಲಿಲ್ಲ. ಈಗ ಅವಳಿಗೆ ಎಲ್ಲವೂ ಇದೆ. ಮಾನಸಿಕ ನೆಮ್ಮದಿ ಎಂಥ ಸಿರಿವಂತರಿಗೂ ಸಿಗುವಂಥದ್ದಲ್ಲ.
ಚಂದ್ರು ತಾರದ ಸಾಮಾನುಗಳೇ ಇಲ್ಲ. ಶಾಂಪೂ, ಸೋಪು, ಗಾಜಿನ ಕಾರ್ನಿಂಗ್ ವೇರ್ ಪಾತ್ರೆಗಳು, ಡಿನ್ನರ್ ಸೆಟ್ಟು, ಕೇಸರಿಯ ಡಬ್ಬ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಕ್ಯಾಮೆರಾ, ವಿಸಿಆರ್, ಸೀರೆಗಳು. ಗೌರಮ್ಮ ಸ್ವರ್ಗದಲ್ಲಿಯೇ ತೇಲಾಡುತ್ತಿದ್ದರು. ಬಡತನದ ಕಾರ್ಪಣ್ಯದಲ್ಲಿ ಇದ್ದವರಿಗೆ ಸಮುದ್ರದ ಸಿರಿವಂತಿಕೆ ನೋಡಿದ ಅನುಭವ. ಅಮ್ಮ, ಸೀರೆ ನಿನಗೊಂದು, ಸುರಭಿಗೊಂದು, ವಿನುತಳಿಗೊಂದು, ಉಳಿದಿದ್ದೆಲ್ಲ ಎಲ್ಲರಿಗೂ ಹಂಚಿರಿ, ನನಗೆ ನಿದ್ರೆ ಬಂದಿದೆ, ನಾನು ಮಲಗ್ತೀನಿ ಎನ್ನುತ್ತಾ ಚಂದ್ರು ಎದ್ದ. ಸಾಮಾನು ಹಂಚುವುದು ಗೌರಮ್ಮ ಎಂದೂ ಮಾಡಲಾರರು. ಅವರಿಗೆ ಆ ಗುಣವೇ ಇಲ್ಲ. ಅದು ಅವರ ಸ್ವಭಾವ. ಎಷ್ಟು ಕೂಡಿಟ್ಟರೂ ಕಡಿಮೆಯೇ. ಚಂದ್ರು ಬಂದ ಮೇಲೆ ಗೌರಮ್ಮ ಅಡುಗೆಯ ಮನೆಗೆ ಕಾಲಿಡಲೇ ಇಲ್ಲ. ವಿನುತೆ ಅದನ್ನು ತಪ್ಪು ತಿಳಿಯಲಿಲ್ಲ. ಅಪರೂಪಕ್ಕೆ ಮಗ ಬಂದಿದ್ದಾನೆ, ಪಾಪ ಮಗನ ಜೊತೆ ಇರಲಿ ಎಂದು ಎರಡೂ ಹೊತ್ತಿನ ಅಡುಗೆ ಮಾಡುತ್ತಾಳೆ. ಚಂದ್ರುವನ್ನು ನೋಡಲು ಬಂದವರಿಗೆ ಕಾಫಿ ತಿಂಡಿ ಮಾಡ್ತಾಳೆ. ಒಂದು ವಾರ ರಜೆಯನ್ನೂ ಹಾಕಿದ್ದಾಳೆ. ಸುರಭಿಯಂತೂ ಯಾವ ಕೆಲಸ ಮುಂಚಿನಿಂದಲೂ ಮಾಡುವುದಿಲ್ಲ. ಈಗಂತೂ ಹೊಸ ಪ್ರಸಾಧನ ಸಾಮಾನುಗಳಿಂದ ಸದಾ ಕನ್ನಡಿಯ ಮುಂದೆ ಕುಳಿತಿರುತ್ತಾಳೆ. ಇಲ್ಲವಾದರೆ ಅಣ್ಣನ ಜೊತೆ ಹೊರಗೆ ಹೋಗುತ್ತಾಳೆ. ಚಂದ್ರುವಿನ ರಜೆ ಮೂರು ವಾರ. ಈಗಾಗಲೇ ಅವನಿಗೆ ನೂರಾರು ಆಮಂತ್ರಣಗಳು ಬಂದಿವೆ. ಹೆಚ್ಚಾಗಿ ಅದರಲ್ಲಿ ಕನ್ಯಾಪಿತೃಗಳದ್ದು ಅಧಿಕವಾಗಿದೆ. ಸುಂದರ, ಅಮೆರಿಕದಲ್ಲಿ ಇರುವ ವರ, ಬ್ರಹ್ಮಚಾರಿ ಅಂದ ಮೇಲೆ ಅವನ ಮೇಲೆ ಕಣ್ಣು ಬೀಳುವುದು ಸಹಜ. ಹಳೆಯ ಕಾಲೇಜ್ ಸ್ನೇಹಿತರು, ಕ್ರಿಕೆಟ್ ಕ್ಲಬ್ ಗೆಳೆಯರು, ಇಸ್ರೋದ ಹಳೆಯ ಸಹೋದ್ಯೋಗಿಗಳನ್ನು ನೋಡಲು ಅವರ ಮನೆಗೆ ಹೋಗಿ ಭೇಟಿಯಾದ. ಆಫೀಸಿಗೆ ಹೋಗಿ ಬಾಸ್ನನ್ನು ಭೇಟಿಯಾಗಲು ನೈತಿಕ ಧೈರ್ಯ ಅವನಲ್ಲಿ ಇರಲಿಲ್ಲ. ತಾನು ಮಾಡಿದ್ದು ಸರಿ ಎಂದು ಹೇಳಿದರೂ ಮನದ ಮೂಲೆಯಲ್ಲಿ ಒಂದು ವರ್ಷ ಅವರ ವೆಚ್ಚದಲ್ಲಿ ಟ್ರೈನಿಂಗ್ ತಗೊಂಡು ಓಡಿಹೋದದ್ದು ತಪ್ಪು, ವಿಶ್ವಾಸದ್ರೋಹ ಎನ್ನುವುದು ಗೊತ್ತು. ಜೊತೆಗೆ ನಾನೊಬ್ಬನೇ ಈ ತಪ್ಪು ಮಾಡಿಲ್ಲ, ನಮ್ಮದು ಬಡ ದೇಶ, ನನ್ನಂತೆ ಅನೇಕರು ಮಾಡಿದ್ದಾರೆ ಎಂದೂ ವಾದ ಹೂಡುತ್ತಿತ್ತು. ಗೌರಮ್ಮ ಚಂದ್ರುವಿಗೆ ಫೈನಲ್ ಸೆಲೆಕ್ಷನ್ ತರಹ ನಾಲ್ಕು ಹುಡುಗಿಯರನ್ನು ಆರಿಸಿ ಇಟ್ಟಿದ್ದರು. ಕೊನೆಯ ನಿರ್ಣಯ ಚಂದ್ರುವಿನದು. ಈ ಎಲ್ಲ ಗಲಾಟೆಯಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಚಂದ್ರು ಸೋತು ಹೋಗಿದ್ದ. ಮೂರುವರೆ ವರ್ಷ ಅಲ್ಲಿದ್ದುದರಿಂದ ಅವನಿಗೆ ಸಾದಾ ನೀರು ಕುಡಿದರೆ, ಹೊರಗಿನದು ತಿಂದರೆ ಹೊಟ್ಟೆ ಕೆಟ್ಟು ಹೋಗುತ್ತಿತ್ತು, ಹೊಟ್ಟೆನೋವು ಬರುತ್ತಿತ್ತು. ಇಂಥ ಪರಿಸ್ಥಿತಿಯಲ್ಲಿ ಬಾಳ ಸಂಗಾತಿಯನ್ನು ಮೂರು ನಿಮಿಷದಲ್ಲಿ ಆರಿಸಿ ಮದುವೆಯಾಗಿ ಹೋಗುವುದು ಕಷ್ಟದ ಕೆಲಸವೇ. ಮಾನಸಿಕವಾಗಿ ದೊಡ್ಡ ಜವಾಬ್ದಾರಿ. ಕಾಲೇಜ್ ಸ್ನೇಹಿತ ರವಿಚಂದ್ರ ಈಗ ವೈದ್ಯನಾಗಿದ್ದಾನೆ. ಸ್ವಂತ ಕ್ಲಿನಿಕ್ ಇಟ್ಟಿದ್ದಾನೆ. ಜಯನಗರದಲ್ಲಿಯೇ ಇದೆ. ಹೊಟ್ಟೆ ನೋವಿನ ಕಾರಣ ಅವನ ಹತ್ತಿರ ಹೋಗಬೇಕೆಂದುಕೊಂಡು ಹೊರಟ. ಬಹಳ ದಿನಗಳ ನಂತರ ಬಂದ ಸ್ನೇಹಿತನನ್ನು ನೋಡಿ ರವಿಗೆ ಸಂತೋಷವಾಯಿತು. ಏನಯ್ಯ, ಅಮೆರಿಕ ಹೇಗಿದೆ? ಚಂದ್ರುವನ್ನು ಪರೀಕ್ಷಿಸುತ್ತಾ ಕೇಳಿದ. ಅಮೆರಿಕ ಚೆನ್ನಾಗಿದೆ, ನನ್ನ ಹೊಟ್ಟೆ ಚೆನ್ನಾಗಿಲ್ಲ, ಬೇಗ ಸರಿ ಮಾಡಪ್ಪ. ಸರಿ, ಕನ್ಯಾಪರೀಕ್ಷೆಯ ನೆಪದಲ್ಲಿ ನೀನು ನಾಲ್ಕಾರು ಮನೆ ರುಚಿ ರುಚಿ ತಿಂಡಿ ತಿಂದಿದ್ದೀಯಾ. ಈಗ ನಿನಗೆ ಮೊದಲಿನ ರೆಸಿಸ್ಟೆನ್ಸ್ ಪವರ್ ಹೋಗಿದೆ. ಹೊರಗಿನ ನೀರು ಕುಡಿಯಬೇಡ, ಬಿಸ್ಲೇರಿ ಕುಡಿ, ಈ ಮಾತ್ರೆ ನುಂಗು ಎಂದ. ರವಿ, ಫೀಸ್ ಎಷ್ಟು? ಇರಲಿ ಬಿಡು, ಡಾಲರ್ನವನಿಗೇಕೆ ಫೀಸು? ಹಾಗಲ್ಲ, ನಂಗೆ ಸರಿ ಅನಿಸೋಲ್ಲ. ಅಮೆರಿಕ ನನಗೆ ವ್ಯವಹಾರ ಕಲಿಸಿದೆ. ಎಷ್ಟು? ಒಂದು ಕ್ಷಣ ಸುಮ್ಮನಿದ್ದು, ನೀನು ಒತ್ತಾಯ ಮಾಡ್ತಿದ್ದೀಯಾ ಅಂತ ಹೇಳ್ತೀನಿ. ನೂರು ರೂಪಾಯಿ. ಸರಿ ಎಂದು ನೂರರ ನೋಟೊಂದನ್ನು ಅವನ ಕೈಗೆ ನೀಡಿ ಇನ್ನೆಂದು ಭೇಟಿ ಎಂದು ಕೇಳಿದ ಚಂದ್ರು. ನಿನ್ನ ಮದುವೆಗೆ, ಅದು ಭಾನುವಾರ ಆದರೆ ಮಾತ್ರ. ನಂಗೂ ಅನೇಕ ಸಾರಿ ಅನಿಸುತ್ತಪ್ಪ, ಇದೆಲ್ಲ ಯಾಕೆ ಬೇಕು, ಸುಮ್ಮನೆ ಇಂಜಿನಿಯರ್ ಆಗಿ ಅಮೆರಿಕದಲ್ಲಿ ಹಾಯಾಗಿ ಇರಬಹುದಾಗಿತ್ತು ಅಂತ. ಈ ಗಲಾಟೆ ಸಾಕಾಗಿದೆ. ನೂರು ರೂಪಾಯಿಯನ್ನು ಜೇಬಿಗಿಳಿಸುತ್ತಾ ಹೇಳಿದ ರವಿ. ಚಂದ್ರು ನಸುನಕ್ಕು ಹೊರಗೆ ಬಂದ. ಅವನ ಕೆಲಸ, ಅವನ ವಾಸ ಯಾರಿಗಾದರೂ ಅಸೂಯೆ ತರಿಸುವಂಥದ್ದು.